ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಶ್ರೀ Marikamba Digital TV. ನಾನು ಶ್ವೇತಾ ಶೀಟ್. ಅರಣ್ಯ ಪ್ರದೇಶದಲ್ಲಿ ದನಕರುಗಳು ಮೇಯುವುದನ್ನು ನಿಷೇಧಿಸುವಂತೆ ಸಚಿವ ಈಶ್ವರ್ ಖಂಡ್ರೆ ನೀಡಿದ ಸೂಚನೆಗೆ ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆಯ ಅಧ್ಯಕ್ಷ ರವೀಂದ್ರ ನಾಯ್ಕ್ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ದನ, ಕುರಿ, ಮೇಕೆ ಮುಂತಾದ ಪ್ರಾಣಿಗಳನ್ನು ಅರಣ್ಯ ಪ್ರದೇಶದಲ್ಲಿ ನಿರ್ಬಂಧಿಸುವ ಅಧಿಕಾರ ಸರ್ಕಾರಕ್ಕೆ ಇರುವುದಿಲ್ಲ ಎಂದು ರವೀಂದ್ರ ನಾಯ್ಕ್ ಹೇಳಿದ್ದಾರೆ.
ಅರಣ್ಯದೊಳಗೆ ದನಕರು, ಕುರಿ, ಮೇಕೆ ಮುಂತಾದ ಪ್ರಾಣಿಗಳನ್ನು ಮೇಯಿಸುವುದನ್ನು ನಿಷೇಧಿಸಿ ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಹೊರಡಿಸಿದ ಆದೇಶಕ್ಕೆ ರವೀಂದ್ರ ನಾಯ್ಕ್ ತೀವ್ರ ವಿರೋಧ ವ್ಯಕ್ತಪಡಿಸಿದ್ದಾರೆ.
ಮಾನ್ಯ ಈಶ್ವರ್ ಖಂಡ್ರೆಯವರು ಅರಣ್ಯ ಪ್ರದೇಶದಲ್ಲಿ ಮೇವುಗಾರಿಕೆಗಾಗಿ ದನಕರವನ್ನು ಮೇಯಿಸಬಾರದು ಹೇಳುವ ಒಂದು ಆದೇಶವನ್ನು, ಸುತ್ತೋಲೆಯನ್ನು ರವಾನೆ ಮಾಡಿದ್ದಾರೆ. ಕರ್ನಾಟಕ ಸರ್ಕಾರದ ಹಿರಿಯ ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ಇದನ್ನು ಕ್ರಮ ತೆಗೆದುಕೊಳ್ಳಬೇಕು ಅಂತ ಹೇಳಿ ಸೂಚನೆ ಸಹಿತ ಕೊಟ್ಟಿದ್ದಾರೆ.
ನಿರ್ದಿಷ್ಟ ಅರಣ್ಯ ಪ್ರದೇಶದಲ್ಲಿ ಬಳಕೆದಾರರು ಜಾನುವಾರುಗಳನ್ನು ಮೇಯಿಸುವ ಅನುಮತಿಯನ್ನು ಹೊಂದಿದ್ದಾರೆ. ಪ್ರಾಣಿಗಳನ್ನು ಮೇಯಿಸುವ ಹಕ್ಕು ಭಾರತ ಸೇರಿದಂತೆ ವಿವಿಧ ದೇಶಗಳಲ್ಲಿ ಮೂಲಭೂತ ಹಕ್ಕನ್ನಾಗಿ ಪರಿವರ್ತಿಸಿರುವುದು ಕಾನೂನುಗಳಲ್ಲಿ ದಾಖಲಾಗಿದೆ. ಅಲ್ಲದೆ ದನ, ಪ್ರಾಣಿ ಮೇಯಿಸುವುದನ್ನು ಸಂಪೂರ್ಣವಾಗಿ ನಿಯಂತ್ರಿಸಲು ಕಾನೂನಿನಲ್ಲಿ ಅವಕಾಶವಿಲ್ಲ ಎಂದು ರವೀಂದ್ರ ನಾಯ್ಕ್ ಪ್ರತಿಕ್ರಿಯೆ ನೀಡಿದ್ದಾರೆ. ಇನ್ನು 29% ಇರುವ ಸಂರಕ್ಷಿತ ಅರಣ್ಯದಲ್ಲಿ ಹಾಗೂ 18% ಇರುವ ವರ್ಗೀಕರಿಸದ ಅರಣ್ಯ ಪ್ರದೇಶದಲ್ಲಿ ಮೇಯಿಸುವುದನ್ನು ನಿರ್ಬಂಧ ಮಾಡುವ ಪೂರ್ಣ ಪ್ರಮಾಣದ ಅಧಿಕಾರ ಸರ್ಕಾರಕ್ಕೆ ಇರುವುದಿಲ್ಲ. ಸರ್ಕಾರದ ನಿಯಮದ ಪ್ರಕಾರವೇ ಮೇಯಿಸಲು ಅವಕಾಶವಿರುತ್ತದೆ ಎಂದು ಅವರು ಹೇಳಿದರು. ಇನ್ನು ಸಚಿವರು ನೀಡಿದ ಆದೇಶ ಗೊಂದಲಕಾರಿಯಾಗಿದ್ದು ಸಾರ್ವಜನಿಕವಾಗಿ ಚರ್ಚೆಗೆ ಗ್ರಾಸವಾಗಿದೆ ಎಂದು ತಿಳಿಸಿದ್ದಾರೆ.
ಇವೆಲ್ಲ ಪ್ರಚಲಿತ ಕಾನೂನನ್ನು ಪರಿಗಣಿಸಿ ಪ್ರಚಲಿತ ಇರುವ ಕಾನೂನಿಗೆ ವ್ಯತಿರಿಕ್ತವಾಗಿ ಮಾನ್ಯ ಸಚಿವರು ಆದೇಶ ನೀಡ್ತಾ ಇರುವುದರಿಂದ ಇದು ಒಂದು ಗೊಂದಲಕ್ಕೆ ಕಾರಣವಾಗಿದೆ. ಇರುವ ಕಾನೂನನ್ನು ತಿದ್ದುಪಡಿ ಮಾಡದೆ ಅಥವಾ ಇರುವ ಕಾನೂನಿನ ಅವಕಾಶವನ್ನು ಕಡಿಮೆ ಮಾಡದೆ ಈ ಕೇವಲ ಟಿಪ್ಪಣಿ ಮೂಲಕ ಯಾವುದೇ ಒಂದು ಜಾರಿಗೆ ತರಲಿಕ್ಕೆ ಸಾಧ್ಯತೆ ಇಲ್ಲ. ಹಾಗಾಗಿ ನಾನು ಸಚಿವರಲ್ಲಿ ಕೇಳ್ಕೊಳ್ಳೋದಂದ್ರೆ, ಮೇವಿಗಾರಿಕೆಯ ವಲಯ ಅಂತ, ಗ್ರೇಜಿಂಗ್ ಝೋನ್ ಅಂತ ಘೋಷಣೆ ಮಾಡಿ, ಮೇವಿಗಾರಿಕೆ ಇದು ಸಹಿತ ಒಂದು ಅವಿಭಾಜ್ಯ ಅಂಗ, ಇದು ಸಂವಿಧಾನಬದ್ಧವಾಗಿ ನ್ಯಾಯಯುತವಾಗಿರುವಂಥ ಬೇಡಿಕೆ ಆಗಿರುವುದರಿಂದ ಈ ಒಂದು ಮೇವುಗಾರಿಕೆಯ ವಲಯ ಅಂತ ಘೋಷಣೆ ಮಾಡಬೇಕಂತ ಹೇಳಿ ಮಾನ್ಯ ಅರಣ್ಯ ಸಚಿವರಿಗೆ ಆಗ್ರಹವನ್ನು ಮಾಡ್ತಾ ಇದ್ದೇನೆ. ಸಚಿವರ ಈ ಹೇಳಿಕೆಯು ಸಂಪೂರ್ಣವಾಗಿ ಪ್ರಚಲಿತ ಕಾನೂನಡಿಯಲ್ಲಿ ನಿಷೇಧ ಮಾಡಲಿಕ್ಕೆ ಅವಕಾಶಗಳು ಇರುವುದಿಲ್ಲ. ಸಂರಕ್ಷಣಾ ಅರಣ್ಯ 28%ರಷ್ಟಿದೆ.
ಅದೇ ರೀತಿಯಾಗಿ ವರ್ಗೀಕೃತವಲ್ಲದ ಅರಣ್ಯ ಶೇಕಡ 18ರಷ್ಟಿದೆ. ಸಾಮಾಜಿಕ ಅರಣ್ಯಗಳಿದೆ, ಜಿಲ್ಲಾ ಮತ್ತು ಗ್ರಾಮ ಅರಣ್ಯಗಳಿದೆ. ವಿವಿಧ ರೀತಿಯ ಅರಣ್ಯಗಳಲ್ಲಿ ಮೇವಿಗೆಗೆ ಎರಡು ರೀತಿಯ ಅವಕಾಶಗಳಿದೆ. ಒಂದು, ಸರ್ಕಾರದ ಪರವಾನಗಿ ಮೇರೆಗೆ ಈ ರೀತಿ ಮೇವಿಗೆ ಮಾಡಲಿಕ್ಕೆ ಅವಕಾಶಗಳಿದೆ. ಇನ್ನೊಂದು, ಮೂಲಭೂತವಾಗಿ ಪ್ರಚಲಿತವಾಗಿ ಈ ರೀತಿಯ ಮೇವಿಗೆ ಮಾಡಲಿಕ್ಕೆ ಅವಕಾಶಗಳಿದೆ. ಈ ಕಾರಣದಲ್ಲಿ ಪ್ರಚಲಿತ ಆದೇಶಗಳು ಒಂದು ಚರ್ಚೆಗೆ ಕಾರಣವಾಗಿದೆ. ಹಾಗಾಗಿ ನಾವು ಕೇಳ್ಕೊಳ್ತಿರೋದು ಅಂತಂದ್ರೆ, ಅರಣ್ಯ ಹಕ್ಕು ಕಾಯ್ದೆ ಅಡಿಯಲ್ಲಿ ಒಂದು ಸಮೂಹ ಉದ್ದೇಶಕ್ಕಾಗಿ ಮೇವಿಗಾರಿಕೆಗೆ ಒಂದು ಪ್ರಮುಖವಾದ ಅಂಶವಾಗಿರುವುದರಿಂದ ಅರಣ್ಯವಾಸಿಗಳಿಗೆ ಮೇವುಗಾರಿಕೆ ಈ ಒಂದು ಅರಣ್ಯ ಪ್ರದೇಶದಲ್ಲಿ ಮಾಡಲಿಕ್ಕೆ ಮುಕ್ತವಾದ ಅವಕಾಶಗಳು ಸಹಿತ ಕಾನೂನೇ ಅವಕಾಶ ಮಾಡಿಕೊಟ್ಟಿದೆ. ಅದೇ ರೀತಿಯಾಗಿ ಈ ಎಲ್ಲ ಪ್ರಚಲಿತವಾಗಿರುವಂಥ ಕಾನೂನಡಿಯಲ್ಲಿ ಮೇವಿಗಾರಿಕೆ ಅವಕಾಶಗಳು ಇದ್ದಾಗಲೂ ಸಹಿತ ಈ ರೀತಿಯ ಒಂದು ನಿಷೇಧವನ್ನು ಮಾಡ್ತೇವೆ ಹೇಳುವುದನ್ನು ಪೂರ್ಣ ಪ್ರಮಾಣದಲ್ಲಿ ಇದು ಕಾನೂನುಬದ್ಧವಲ್ಲ.